ದೀಪಾವಳಿಯ ಹಬ್ಬ 21ಕ್ಕಿದೆಯಲ್ಲ, ನೀವು 20ನೇ ತಾರೀಕಿನಂದು ಸಂಜೆ ಸೂರ್ಯಾಸ್ತ ಆದೊಡನೆ ಒಂದು ಉತ್ತರಾಣಿ ಸಸ್ಯ, ಉತ್ತರಾಣಿ ಗಿಡ ಅಂತೀವಿ ನಾವು, ಉತ್ತರಾಣಿ ಸಸ್ಯ ಅಂತೀವಿ, ಉತ್ತರಾಣಿ ಪೊದೆ ಅಂತೀವಿ. ಆ ಉತ್ತರಾಣಿ ಗಿಡಕ್ಕೆ ಹೋಗಿ ಕೈ ಮುಗಿದು ಆಮಂತ್ರಣ ಕೊಡಿ. ನಾಳೆಗೆ ನಿನ್ನನ್ನು ಸಮೂಲವಾಗಿ ಕಿತ್ತುಕೊಂಡು ನನ್ನ ಸ್ವಾರ್ಥಕ್ಕಾಗಿ ನಿನ್ನ ಶಕ್ತಿಯನ್ನು ಬಳಸ್ಕೊಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸು. ಹಾಗೂ ನಾಳೆ ಪೂರ್ಣ ಶಕ್ತಿಯೊಂದಿಗೆ ನೀನು ತಯಾರಾಗಿರು ವೃಕ್ಷದೇವತೆಯೇ ಅಥವಾ ವನಸ್ಪತಿಯೇ ಅಂತ ತಿಳ್ಕೊಂಡು ಕೇಳಿಕೊಂಡು, 5 ಸಾರಿ ಕೇಳಿಕೊಂಡು ಅದಕ್ಕೆ ನೀರು ಸಿಂಪಡಿಸಿ ಕೈ ಮುಗಿದು ಸಂಕಲ್ಪ ಮಾಡಿಕೊಂಡು ಹೊರಳಿ ಮನೆಗೆ ಬರಬೇಕು. ಮಾರನೇ ದಿವಸ 5 ಗಂಟೆಗೆ ಸರಿಯಾಗಿ ಬ್ರಾಹ್ಮಿ ಮುಹೂರ್ತ, ಬ್ರಾಹ್ಮಿ ಮುಹೂರ್ತದ ಕೊನೆಯ ಭಾಗದೊಳಗೆ ಹೋಗಬೇಕು. ನಿಮ್ಮ ನೆರಳು ಬೀಳದಂತೆ, ಅಂದರೆ ನೀವು ಪಶ್ಚಿಮಕ್ಕೆ ನಿಂತುಕೊಂಡು ಪೂರ್ವಕ್ಕೆ ಮುಖ ಮಾಡಿ, ಅಂದರೆ ಪಶ್ಚಿಮಕ್ಕೆ ನಿಂತ್ಕೊಂಡ್ರೆ ಆ ನೆರಳು ಬೀಳೋದಿಲ್ಲ, ನಿಮ್ಮ ನೆರಳು. ಪೂರ್ವಕ್ಕೆ ಬೆನ್ನು ಮಾಡಿ ನಿಂತ್ರಪ್ಪ ಅಂದ್ರೆ ನಿಮ್ಮ ದೇಹದ ನೆರಳು ಆ ಪೊದೆ ಮೇಲೆ ಬೀಳ್ತದೆ. ಹಂಗಾಗಬಾರ್ದು, ನಿಮ್ಮ ನೆರಳು ಅದರ ಮೇಲೆ ಬೀಳದಂತೆ. ಅಂದರೆ ಈಗ 5 ಗಂಟೆಗೆ ಏನು ನೆರಳು ಬೀಳುವುದಿಲ್ಲ, ಆದಾಗ್ಯೂ ಸಹಿತ ಪೂರ್ವಕ್ಕೆ ಎದುರಾಗಿ ನಿಮ್ಮ ಮುಂದೆ ವೃಕ್ಷ ಬರಬೇಕದು, ಎದುರಾಗಿ ನಿಂತು ಅದಕ್ಕೆ ನೀರು ಹಾಕಿ ಪೂಜೆ ಮಾಡಿ, ಓ ವನಸ್ಪತಿಯೇ, ವನಸ್ಪತಿ ದೇವತೆಯೇ, ನಾನು ನಿನ್ನನ್ನು ಸಮೂಲವಾಗಿ ಕಿತ್ತುಕೊಂಡು ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಂಡು ಅದನ್ನು ಸಮೂಲವಾಗಿ ಬೇರು ಸಹಿತ ಅದನ್ನು ಕಿತ್ಕೊಂಡ್ಬರ್ಬೇಕು. ಉತ್ತರಾಣಿ ಸಸ್ಯವನ್ನು, ಉತ್ತರಾಣಿ ಗಿಡವನ್ನು ತೆಗೆದುಕೊಂಡು ಬಂದು ನೀಟಾಗಿ ತೊಳೆಯಿರಿ. ಬೇರನ್ನು ತೊಳೆದು ಅದನ್ನು ಹೀಗೆ, ಇದು ಬೇರು ಅಂತ ತಿಳ್ಕೊಳ್ಳಿ. ಬೇರು ಅಂತ ತಿಳ್ಕೊಂಡ್ಮೇಲೆ ಇದನ್ನು 3 ಸುತ್ತು ಆ್ಯಂಟಿ ಕ್ಲಾಕ್ ವೈಸ್, ಹೀಗೆ ಆ್ಯಂಟಿ ಕ್ಲಾಕ್ ವೈಸು, ಮುಂದೆ ಕ್ಲಾಕ್ ವೈಸ್ 3 ಸುತ್ತು, ಆನಂತರ ಮೇಲಿಂದ ಕೆಳಗೆ 3 ಸುತ್ತು ಇದನ್ನು ಸುತ್ತು ಹಾಕಿ ಅಥವಾ ಇಳಿಸಿ ಹಾಕಿ 4 ಹಾದಿ ಕೂಡದಲ್ಲೇ ಇಟ್ಟು ಬರಬೇಕು. ಇಡೋಕ್ಕಿಂತ ಪೂರ್ವದೊಳಗೆ ಕೊನೆಯದಾಗಿ ಇಳಿಸಿತಾರಲ್ಲ, 3 ಸುತ್ತು ಆ್ಯಂಟಿ ಕ್ಲಾಕ್ ವೈಸ್, 3 ಸುತ್ತು ಕ್ಲಾಕ್ ವೈಸ್, ಆಮೇಲೆ ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ 3 ಸುತ್ತು ಮಾಡಿ ಮೊದಲೇ ಒಂದು ಸಣ್ಣ ಬಕೀಟಿನೊಳಗೆ ನೀರಿನೊಳಗೆ ಉಪ್ಪು ಮತ್ತು ಪಟಕ ಹಾಕಿ ರೆಡಿ ಇಡಬೇಕು. ಅದನ್ನು ಎಸೆದು ಬರುವ ಮುನ್ನ, ಎಸೆಯಲಿಕ್ಕೆ ಹೋಗುವ ಮುನ್ನ ಆ ಪೊದೆಯನ್ನು ಅಥವಾ ಉತ್ತರಾಣಿ ಗಿಡವನ್ನು ಆ ನೀರಿನೊಳಗೆ ಎದ್ದಿ, ಉಪ್ಪು ಮತ್ತು ಪಟಕ ಮಿಶ್ರಿತ ನೀರಿನಲ್ಲಿ ಎದ್ದಿ ಮನೆಯ ಎಲ್ಲರಿಗೂ ಸಿಂಪಡಿಸ್ಬೇಕು.
ಮುಗೀತು. ಇದರಿಂದ ನಿಮ್ಮ ಮನೆಯೊಳಗಿರುವ ಎಲ್ಲ ಸದಸ್ಯರ ಹಾಗೂ ನಿಮ್ಮ ಒಳಗೆ ಇರತಕ್ಕಂಥ ನೆಗೆಟಿವಿಟಿ, ನಿಷೇಧಾತ್ಮಕ ಶಕ್ತಿ, ಮಾಟ, ಮಂತ್ರ, ತಂತ್ರ, ಭಾನಾಮತಿ ಮಾಡಿದ್ದು, ಆನಂತರ ನಿಮ್ಮ ಅನೇಕ ಅಡಚಣೆ ಮಾಡ್ತಕ್ಕಂಥ ಕೆಲವು ಶಕ್ತಿಗಳು ಇತ್ತಪ್ಪ ಅಂತಂದ್ರೆ ಸಂಪೂರ್ಣ ನಿವಾರಣೆ ಆಗ್ತದೆ. ನಿಮ್ಮಲ್ಲಿ ಪಾಸಿಟಿವಿಟಿ ಡೆವಲಪ್ ಆಗುತ್ತೆ. ಇದರಿಂದ ಎಲ್ಲ ಸುಖ, ಸಮೃದ್ಧಿ, ನೆಮ್ಮದಿ ನಿಮಗೆ ದೊರೆತದ. ಮಾಡುವ ಪ್ರತಿಯೊಂದು ಕೆಲಸವನ್ನು ನೀವು ಯಶಸ್ವಿಯಾಗಿ ಮಾಡಬಲ್ಲರಿ. ಕಾರಣ ಉತ್ತರಾಣಿ ಪೊದೆಯನ್ನು ಆವತ್ತು ಬಳಸಿಕೊಂಡು ನೀವು ನಿಮ್ಮ ಸಂಕಟವನ್ನು ನಿವಾರಿಸಿಕೊಳ್ಳಿರಿ. ಇದು ನಿಮ್ಮ ಉನ್ನತಿಗಾಗಿ, ಅಭ್ಯುದಯಕ್ಕಾಗಿ, ಶ್ರೇಯಸ್ಸಿಗಾಗಿ ಹಾಗೂ ಆರ್ಥಿಕ ಅಭಿವೃದ್ಧಿಗಾಗಿ. ದೇವರು ನಿಮಗೆ ಒಳ್ಳೇದು ಮಾಡಲಿ. ಶ್ರೀ ಗುರುದೇವ್.